Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಯಾವ ಟಾಪಿಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಪ್ಪ ಅಂತಂದರೆ ಆ ಯೂಟ್ಯೂಬ್ ಬಗ್ಗೆ. ಯಾರಾದರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಏನಾದರೂ ಇದ್ದರೆ ನಿಜವಾಗ್ಲೂ ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ಪೇಮೆಂಟ್ ಬರುತ್ತೆ. ಯಾರಾದರೂ ಫೇಕ್ ಅಂತಂದರೆ ನಂಬೋದಕ್ಕೆ ಹೋಗಬೇಡಿ, ಅದ್ರ ಎಫರ್ಟ್ ಹಾಕೋದಕ್ಕೆ ತಕ್ಕಂತೆ ಪೇಮೆಂಟ್ ಕೂಡ ಇರುತ್ತೆ ಅಂತ ಹೇಳ್ತೀನಿ. ನನಗಿನ್ನೂ ಪೇಮೆಂಟ್ ಬಂದಿಲ್ಲ, ನಾನಿನ್ನೂ ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ಇನ್ನೂ ಸ್ವಲ್ಪ ಶ್ರಮ ಬೇಕು ಯೂಟ್ಯೂಬ್ಗೆ ಅಂತ ಹೇಳ್ತೀನಿ. ಯೂಟ್ಯೂಬ್ಗೆ ಏನೇನೆಲ್ಲ ಯೂಸ್ ಮಾಡ್ತಾಯಿದ್ದೀನಿ ನಾನು ಎಕ್ವಿಪ್ಮೆಂಟ್ಸ್ ಅಂದರೆ, ಸದ್ಯಕ್ಕೆ ನನಗೇನೂ ತೊಗೊಂಡಿಲ್ಲ ಫ್ರೆಂಡ್ಸ್. ನನ್ನ ಹತ್ರ ಇರೋದು ಒಂದು, ನಾನು ಇವಾಗ ಯೂಸ್ ಮಾಡ್ತಾ ಇರೋದು ಒಂದು ವಿವೋ ಫೋನು, ಅದ್ರ ಜೊತೆ ತೋರಿಸ್ತೀನಿ ನೋಡಿ. ಇದೊಂದು ಟ್ರೈಪೋಡು. ಸದ್ಯಕ್ಕೆ ನನ್ನ ಹತ್ರ ಇರೋದು ಇದು ಎರಡೇ ಕಾಣಿಸ್ತಾ ಇದೆ ಅಲ್ವಾ. ಇದೊಂದು ಟ್ರೈಪೋಡ್ ಆಲ್ಮೋಸ್ಟ್ ನಾನು ಎಲ್ಲ ಬ್ಲಾಗಲ್ಲೂ ತೋರಿಸ್ತೀನಿ ತೋರಿಸಿದ್ದೀನಿ. ಟ್ರೈಪೋಡ್ನ ತೊಗೊಂಡಾಗೂ ಸಹ ತೋರಿಸಿದೆ ನಾನು ನಿಮಗೆ. ನನ್ನ ಹತ್ರ ಇರೋದು ಇದೊಂದು ಟ್ರೈಪೋಡು, ಜಸ್ಟ್ ಇದೊಂದು ಫೋನ್ ಅಷ್ಟೇ. ನಾನು ಮೈಕಿಗೆಲ್ಲ ಇದು ಇದುವರೆಗೂ ತೊಗೊಂಡಿಲ್ಲ, ನೆಕ್ಸ್ಟ್ ತೊಗೋಬೇಕು. ಸದ್ಯಕ್ಕೆ ನನಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ರೀಚ್ ಆದಮೇಲೆ ನಾನು ಏನೋ ಏನಾದರೂ ತೊಗೋಬೇಕಂದ್ರೂ ಅಲ್ಲಿ ತನಕ ಟೈಮ್ ಇರಲಿ, ಯಾಕಂದರೆ ಒಂದು ಸಾವಿರನೂ ಆಗಿಲ್ಲ, ಯಾವ ರೀತಿ ತೊಗೊಳೋದು ಅಂತ ಒಂದು ಹಿಂದೆ ಮುಂದೆ ಯೋಚನೆ ಮಾಡಿಕೊಂಡು ತೊಗೊಂಡಿಲ್ಲ ಅಷ್ಟೇ ರೀಸನು. ನಾನು ಮೊಬೈಲೆಲ್ಲ ವಿಡಿಯೋ ಶೂಟ್ ಮಾಡ್ಕೊಳೋದು, ಮೊಬೈಲೆಲ್ಲ ವಿಡಿಯೋ ಶೂಟ್ ಮಾಡಿಕೊಂಡು InShot ಅನ್ನೋ ಆ್ಯಪ್ ಇದೆಯಲ್ಲ ಅದೆಲ್ಲ ಎಡಿಟಿಂಗ್ ಎಲ್ಲ ಮಾಡ್ಕೋತೀನಿ ನಾನು. ನಾನೇ ಎಡಿಟಿಂಗ್ ಕೂಡ ಮಾಡ್ಕೊಳೋದು. ಫಸ್ಟ್ ನಾನು ಇನ್ಶಾಟ್ಗಿಂತ ಮುಂಚೆ ಕೈನ್ ಮಾಸ್ಟರ್ನ ಯೂಸ್ ಮಾಡ್ತಾಯಿದ್ದೆ, ಇವಾಗ InShot ಆ್ಯಪ್ನ ಯೂಸ್ ಮಾಡಿಕೊಂಡು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಆ ವಾಯ್ಸ್ ಓವರ್ ಕೂಡ ಅದರಲ್ಲೇ ಬರುತ್ತಲ್ಲ, ಅದರಲ್ಲೇ ವಾಯ್ಸ್ ಓವರ್ನು ಕೂಡ ಕೊಡ್ತೀನಿ. ಅದೇನಿಲ್ಲ, ಜಸ್ಟ್ ಗ್ಯಾಲ್ರಿಲಿ ನಾವು ಮಾಡಿರೋ ವಿಡಿಯೋಗಳಿರುತ್ತೆ, ಅದನ್ನು ಇನ್ಶಾಟ್ಗೆ ಹಾಕ್ಕೊಂಡು ಅದನ್ನು ಎಡಿಟ್ ಮಾಡಿಕೊಂಡು ವಿತ್ ಯೂಟ್ಯೂಬ್ ಯೂಟ್ಯೂಬ್ಗಳದ್ದೇ ಮ್ಯೂಸಿಕ್ಗಳಿರುತ್ತೆ, ಆ ಮ್ಯೂಸಿಕ್ನ ಅದಕ್ಕೆ ಆ್ಯಡ್ ಮಾಡ್ತೀನಿ. ಇಲ್ಲ ವಾಯ್ಸ್ ಓವರ್ನ ಕೊಟ್ಟು ನಾನು ವಿಡಿಯೋಗಳನ್ನ ಮಾಡ್ತೀನಿ. ನನಗೆ ಯಾವ ರೀತಿ ಕಂಫರ್ಟಬಲ್ ಅನಿಸುತ್ತೆ ಆ ರೀತಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಫೋನ್ ಬೇಸಿಕ್ಲಿ ನನ್ನ ಹತ್ರ ಫೋನ್ ಒಂದೇ ಇರೋದು, ನಾನು ಯಾವುದೇ ಕ್ಯಾಮ್ರಾದಲ್ಲೂ ಕೂಡ ವಿಡಿಯೋ ಮಾಡ್ತಾಯಿಲ್ಲ. ನೋಡೋಣ ಮುಂಬರುವ ದಿನಗಳಲ್ಲಿ ಇನ್ನೂ ಏನಾದರೂ ನಿಮ್ಮ ಸಪೋರ್ಟ್ ನನಗೆ ಹಿಂಗೆ ಇದ್ದರೆ ಏನಾದರೂ ತೊಗೋಬೇಕು ಅಂತ ಅನಿಸಿದ್ರೆ ನಿಜವಾಗ್ಲೂ ತೊಗೋತೀನಿ ನಾನು. ಸದ್ಯಕ್ಕೆ ನನ್ನ ಹತ್ರ ಇರೋದು ಫೋನು, ಟ್ರೈಪೋಡ್ ಒಂದೇ, ಮೈಕ್ ಒಂದು ತೊಗೋಬೇಕು. ಆದರೆ ನಾನು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ರೀಚ್ ಆಗಲಿ ಆಮೇಲೆ ತೊಗೊಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಆ ಯೂಟ್ಯೂಬ್ ಬಗ್ಗೆ ಇಷ್ಟೇ ಮಾಹಿತಿ ಇರೋದು ನನ್ನ ಹತ್ರ. ಇನ್ನೂ ಏನಾದರೂ ಬೇಕಿದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ಮಾಡಿ. ಇಲ್ಲ ತುಂಬ ಜನದ ಟೆಕ್ ಚಾನಲ್ಸ್ ಇದೆ, ಅದರಲ್ಲೂ ಕೂಡ ನೀವು ಚೆಕ್ ಮಾಡಿ ಅಂತ ಹೇಳ್ತೀನಿ. ಸದ್ಯಕ್ಕೆ ಬೇರೆ ಯೂಟ್ಯೂಬರ್ಸ್ನು ಕೂಡ ಕೇಳಿದ್ರೆ ಗೊತ್ತಾಗುತ್ತೆ. ನನಗೂ ಕೂಡ ಇನ್ನೂ ಮಾನಿಟೈಸೇಷನ್ ಕೂಡ ಆನ್ ಆಗಿಲ್ಲ. ನೋಡೋಣ ಮುಂಬರುವ ದಿನಗಳಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸನ್ನ ರೀಚ್ ಆಗಲಿ. ಯೂಟ್ಯೂಬ್ನ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಆಲ್ಮೋಸ್ಟ್ ಆ ಯೂಟ್ಯೂಬಲ್ಲಿ ಏನಪ್ಪ ಮುಖ್ಯ ವಿಡಿಯೋ ರನ್ ಆಗೋದಕ್ಕೆ ಅಂತ ಕನ್ಸಿಸ್ಟೆನ್ಸಿ. ನಾವು ಇದು ಇವತ್ತೇನು ಟೈಮಿಂಗಲ್ಲಿ ವಿಡಿಯೋ ಹಾಕಿದ್ದೀವಿ, ಇವತ್ತೇನಪ್ಪ ಅಂದರೆ ಒಂದು ಹನ್ನೊಂದು ಗಂಟೆ ಬೆಳಗ್ಗೆ ವಿಡಿಯೋ ಹಾಕಿದ್ದೀವಿ ಅಂದರೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಾಕಿದ್ರೆ ಜನ ನೋಡ್ತಾ ಹೋಗ್ತಾರೆ. ನಾವಿಲ್ಲ ಯಾವುದೋ ಒಂದು ಟೈಮಿಂಗ್ಸಿಗೆ ಹಾಕ್ತೀವಿ ಅಂದರೆ ಜನಗಳು ಅಷ್ಟು ನೋಡೋದಿಲ್ಲ ವಿಡಿಯೋಗಳನ್ನ. ಕರೆಕ್ಟಾಗಿ ವಿಡಿಯೋ ಹಾಕ್ಕೊಂಡು ಬಂದರೆ ಕೂಡ ನೋಡ್ತಾರೆ. ನಾವು ಇವತ್ತೊಂದು ಹಾಕಿದ್ರೆ ಇನ್ನು ನಾಳೆ ಗ್ಯಾಪ್ ಕೊಡ್ತೀವಿ, ಮತ್ತೆ ನಾಡ್ದು ವಿಡಿಯೋ ಹಾಕ್ತೀವಿ ಅಂತಂದಾಗ ಜನಕ್ಕೆ ಸ್ವಲ್ಪ ಡಿಸಪಾಯಿಂಟ್ ಆಗುತ್ತೆ. ಯಾಕಂದರೆ ಜನಗಳು ನಮ್ಮ ವಿಡಿಯೋನ ಕಾತುರದಿಂದ ಕಾಯ್ಕೊಂಡು ಕೂತಿದ್ದು ನೋಡಬೇಕಾಗಿರುತ್ತೆ. ಆದರೆ ನಾವೇನು ಮಾಡ್ತೀವಿ, ಇವತ್ತು ನನ್ನ ಹತ್ರ ವಿಡಿಯೋ ಇದೆ, ಇವತ್ತು ಎಡಿಟಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂದರೆ ಇವತ್ತು ಅಪ್ಲೋಡ್ ಮಾಡಿಬಿಡ್ತೀನಿ. ಅದೇ ನಾಳೆ ನನ್ನ ಹತ್ರ ವಿಡಿಯೋ ಇರೋದಿಲ್ಲ ಅಪ್ಲೋಡ್ ಮಾಡಲಿಕ್ಕೆ.
ಅವಾಗ ಏನಾಗುತ್ತೆ, ಜನಗಳಿಗೆ ಓ ನಮಗಿಂತ ಇನ್ನೂ ಬೇರೆ ಯಾರಾದರೂ ಯೂಟ್ಯೂಬರ್ಸ್ ಇನ್ನೂ ಚೆನ್ನಾಗಿ ಕಂಟೆಂಟ್ ಇಂಥ ವಿಡಿಯೋ ಮಾಡಿದರೆ ಅವ್ರನ್ನ ವಿಡಿಯೋಗಳನ್ನ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ನಾವೇನಪ್ಪ ಮಾಡಬೇಕು ಅಂದರೆ ಕನ್ಸಿಸ್ಟೆನ್ಸಿನ ಕಂಪಲ್ಸರಿ ಮೇಂಟೈನ್ ಮಾಡಬೇಕು. ನನ್ನ ಹತ್ರ ಇರೋದು ಫೋನಲ್ಲೇ ಆಗಿರೋದ್ರಿಂದ ಫೋನಲ್ಲಿ ಇರೋದೇ ಟೂ ಜಿ ಬಿ ನೆಟ್ಟು, ನಾನು ಎರಡು ಜಿ ಬಿ ನೆಟ್ಟಲ್ಲೇ ಹಾಕಬೇಕು. ಇಲ್ಲ ಸಾಕಾಗಿಲ್ಲ ಅಂದರೆ ನನ್ನ ತಮ್ಮನ ಹತ್ರ ಆನ್ ಮಾಡಿಸ್ಕೋತೀನಿ, ನನ್ನ ತಂಗೀರ ಹತ್ರ ಆನ್ ಮಾಡಿಸ್ಕೋತೀನಿ, ನನ್ನ ದೊಡ್ಡ ತಮ್ಮನ ಹತ್ರ ಆನ್ ಮಾಡಿಸ್ಕೋತೀನಿ, ಎಲ್ಲರ ಹತ್ರ ಆನ್ ಮಾಡಿಸ್ಕೋತೀನಿ. ನನಗೆ ಯೂಟ್ಯೂಬ್ ವಿಡಿಯೋ ಹಾಕಬೇಕು, ನೆಟ್ ಆನ್ ಮಾಡಿ ಅಂತೀನಿ. ಸೊ ಅದಕ್ಕೆ ವೈಫೈ ಕನೆಕ್ಷನ್ ಎಲ್ಲ ಏನೂ ಇಲ್ಲ ನಮ್ಮ ಮನೇಲಿ. ನನ್ನ ಹಸ್ಬೆಂಡ್ ಕೂಡ ಆ ಫೋನಲ್ಲಿ ಟೂ ಜಿ ಬಿ ಸಿಗುತ್ತೆ, ಅದನ್ನು ಕೂಡ ಆಲ್ಮೋಸ್ಟ್ ಹಾಕೋತೀನಿ. ಮತ್ತು ನನ್ನ ಫ್ರೆಂಡ್ ಸರ್ಕಲಲ್ಲಿ ಕೂಡ ಹಾಕಿಸ್ಕೋತೀನಿ. ನಾ ನಂಗೆ ಗೊತ್ತಿರೋರು ಒಬ್ಬರು ಅಂಕಲ್ ಇದ್ದಾರೆ, ಅವ್ರ ಹತ್ರ ಕೂಡ ನೆಟ್ ಆನ್ ಮಾಡಿಸ್ಕೊತೀನಿ. ಸ್ಟಿಚಿಂಗ್ ಅಂಗಡಿ ಇದೆ ಅವ್ರದ್ದು, ಅಲ್ಲಿ ಹೋದಾಗ ಅವ್ರದ್ದು ವೈಫೈನ ಅವ್ರ ಫೋನಿಂದ ಕನೆಕ್ಟ್ ಮಾಡ್ಕೊಂಡು ಅವ್ರದ್ದು ಫೋನಿಂದ ವಿಡಿಯೋಗಳು ಹಾಕಿದ್ದೀನಿ. ಯಾರು ನೀನು ವಿಡಿಯೋಗಳು ಹಾಕ್ಬೇಡ ಅಂತ ಯಾರೂ ಇದುವರೆಗೂ ಹೇಳಿಲ್ಲ. ಪಾಪ ಈಗ ಕೇಳಿದ ತಕ್ಷಣ ಎಲ್ಲರೂ ಸಪೋರ್ಟ್ ಮಾಡಿ ವೈಫೈನ ಕೂಡ ಆನ್ ಮಾಡಿ ಸರಿ ವಿಡಿಯೋ ಹಾಕು ಅಂತ ಹೇಳ್ತಾರೆ. ಯಾಕಂದರೆ ಹೆಣ್ಮಕ್ಳು ಯಾವುದೋ ಒಂದು ಕ್ಷೇತ್ರದಲ್ಲಿ ಬೆಳೀತಾ ಇದ್ದಾರೆ ಅಂದರೆ ಅವ್ರಿಗೆ ಸಪೋರ್ಟ್ ಮಾಡಲಿಕ್ಕೆ ತುಂಬ ಜನ ಇರ್ತಾರೆ. ಫಸ್ಟ್ ನಮ್ಮನೇಲಿ ಇದೇ ರೀತಿಯಾಗಿ ಏನು ವಿಡಿಯೋ ಮಾಡ್ಕೊಂಡು ಕೂತಿರ್ತೀಯ ಅಂತ ಬೈತಾಯಿದ್ರು. ಆಲ್ಮೋಸ್ಟ್ ಇವಾಗ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ. ನೋಡೋಣ ಯಾವ್ಯಾವ ರೀತಿ ಹೋಗುತ್ತೆ ಅಂತ. ನಿಮಗೆ ಈ ಯೂಟ್ಯೂಬ್ ಬಗ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು first time face to face camera ಮುಂದೆ ಮಾತಾಡಿಕೊಂಡು ಆ ವಿಡಿಯೋ ಮಾಡ್ತಾಯಿರೋದು. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಚೆಕ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಾನು ಇನ್ನೂ ತೌಸಂಡ್ ಸಬ್ಸ್ಕ್ರೈಬರ್ಸ್ಗೆ ಹತ್ರದಲ್ಲೇ ಇದ್ದೀನಿ. ತುಂಬ ವಿಡಿಯೋಸು ನಾನ್ನೂರ ತೊಂಬತ್ತಾರು ವಿಡಿಯೋಸ್ ಮಾಡಿದ್ದೀನಿ ಫ್ರೆಂಡ್ಸ್ ನನ್ನ ಚಾನಲಲ್ಲಿ. ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡೋಣ ಮುಂಬರುವ ವಿಡಿಯೋಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟಿಂದ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ತುಂಬ ಎಷ್ಟು ಜನಕ್ಕೆ ನನ್ನ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿ. ವ್ಯೂಸ್ ಕೂಡ ತುಂಬಾ ಡೌನ್ ಇದೆ ಫ್ರೆಂಡ್ಸ್. ಆ ವ್ಯೂಸ್ ಬರಲಿಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಮೇನ್ ಏನಪ್ಪ ಅಂದರೆ ಕನ್ಸಿಸ್ಟೆನ್ಸಿಲಿ ವಿಡಿಯೋ ಹಾಕಬೇಕು. ನಾನು ಒಂದಿನ ಹಾಕ್ತೀನಿ, ಎರಡನೇ ದಿನ ಹಾಕೋಕ್ಕೆ ಮಕ್ಕಳು ಅದು ಇದು ಕೆಲಸ ಅಂತ ಸುಮ್ಮನಾಗ್ಬಿಡ್ತೀನಿ, ಹಾಗೆ ಆಗ್ತಾಯಿದೆ. ಇಲ್ಲ ಮುಂಬರೋ ದಿನಗಳಲ್ಲಿ ಇನ್ನೂ ಕರೆಕ್ಟಾಗಿ ವಿಡಿಯೋಸ್ ಹಾಕ್ಕೊಂಡು ಹೋಗ್ತೀನಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Till then take care, bye bye, see you. ಧನ್ಯವಾದಗಳು.